ಗೀತಾ ಒಂದು ಅದ್ಭುತವಾದಂತಹ ಧಾರಾವಾಹಿ, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಗೀತಾ ಧಾರಾವಾಹಿ ಆದ್ರೆ ಇದೀಗ ಅಂತ್ಯ ಕಾಣುತ್ತಿದೆ. ಎಸ್ ಹೌದು, ಗೀತಾ ಧಾರಾವಾಹಿ ಮುಕ್ತಾಯ ಆಯ್ತು. ಸೊ ಸಾಕಷ್ಟು ರೀತಿಯಲ್ಲಿ ಮನೋರಂಜನೆ ಕೊಟ್ಟಿದ್ದು, ತುಂಬಾ ವರ್ಷಗಳ ಕಾಲ ಬಂದಿತ್ತು. ಗೀತಾ ಧಾರಾವಾಹಿ ಇನ್ನು ಮುಂದೆ ಪ್ರಸಾರವಾಗಲ್ಲ, ಗೀತಾ ಅಂತ್ಯ ಕಂಡಿದೆ. ತುಂಬಾ ಜನ ಇಷ್ಟಪಟ್ಟು ನೋಡ್ತಿದ್ದಂತಹ ಕಾರ್ಯಕ್ರಮ, ತುಂಬಾ ಜನ ಲೈಕ್ ಮಾಡಿದ್ರು. ಆದ್ರೆ ಗೀತಾ ಇನ್ ಮುಂದೆ ಬರೋದಿಲ್ಲ ಎನ್ನುವಂತ ಬೇಸರ ಎಲ್ಲರಲ್ಲೂ ಕೂಡ ಇದೆ. ಅದ್ಭುತವಾದಂತಹ ಕಾರ್ಯಕ್ರಮ, ಅದ್ಭುತವಾದಂತಹ ಎಪಿಸೋಡ್ಸ್ಗಳು ಕೂಡ ಬಂದಿತ್ತು. ಸಾಕಷ್ಟು ಟ್ವಿಸ್ಟ್ಗಳು, ಬದಲಾವಣೆಗಳು. ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ಗೀತಾ ಮತ್ತು ವಿಜಯ್ ಅಂದ್ರೆ ಭವ್ಯ ಗೌಡ ಮತ್ತೆ ಧನುಷ್ ಅವರು ಸೂಪರ್ ಆಗಿ ನಡೆಸಿದ್ರು. ಆದ್ರೆ ಇನ್ ಮುಂದೆ ಗೀತಾ ಬರೋದಿಲ್ಲ, ಗೀತಾ ಮುಗೀತು. ಗೀತಾನ ತುಂಬಾ ಜನ ಮಿಸ್ ಮಾಡ್ಕೊಳ್ತಾರೆ. ನೀವು ಕೂಡ ಮಿಸ್ ಮಾಡ್ಕೊಳ್ತಿದ್ದೀರಾ. ಅನುಬಂಧ ಅವಾರ್ಡ್ಸ್ ನಲ್ಲಿ ಪ್ರತಿ ವರ್ಷವೂ ಕೂಡ ಇವರಿಗೆ ಅವಾರ್ಡ್ ಸಿಗ್ತಿತ್ತು. ತುಂಬಾ ಚೆನ್ನಾಗಿ ಅಭಿನಯ ಮಾಡುವುದರ ಜೊತೆಗೆ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಇವರು ಫೇಮಸ್ ಆಗ್ಬಿಟ್ಟಿದ್ರು. ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇನೆ ತುಂಬಾ ಜನ ಇವರನ್ನ ಫಾಲೋ ಮಾಡ್ತಿದ್ರು, ಮೆಚ್ಚಿಕೊಂಡಿದ್ರು. ಅಷ್ಟರ ಮಟ್ಟಿಗೆ ಇವರು ಎಲ್ಲಾ ಕಡೆ ಮನೆ ಮಾತಾಗಿದ್ರು. ಆದ್ರೆ ಇದೀಗ ಧಾರಾವಾಹಿ ಅಂತ್ಯವಾಗಿರುವುದು ಒಂದು ಬೇಸರದ ಸಂಗತಿ. ತುಂಬಾ ಅಂದ್ರೆ ತುಂಬಾನೇ ಬೇಸರವಾಗ್ತಿದೆ ಪ್ರತಿಯೊಬ್ಬರಿಗೂ ಕೂಡ ಗೀತಾ ಧಾರಾವಾಹಿ ಮುಕ್ತಾಯವಾಗಿರೋದಕ್ಕೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಹಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಒಳ್ಳೆ ಧಾರಾವಾಹಿ ಇದಾಗಿತ್ತು.